ಎಲ್ರಿಗೂ ನಮಸ್ಕಾರ.
ನಮಸ್ತೆ ಅಣ್ಣ.
ಇದು ಶೃಂಗೇರಿ ಏರಿಯಾ.
ಇರು ಒಂದು ಹತ್ತು ನಿಮಿಷ, ತಾಲೂಕ್ ಪಂಚಾಯತಿ ಹೊರಗಿರು, ಮೀಟಿಂಗ್.
ಶೃಂಗೇರಿ ಏರಿಯಾ ನಮ್ಮ ನಮ್ಮ ಕಾನ್ಸ್ಟಿಟ್ಯೂನ್ಸಿ.
ಉನ್ನಿಸ್ ತಾರೀಕು.
Altaf Pasha K P C C. M P Shankar K P C C, Altaf Pasha K P C C.
ಎಲ್ರಿಗೂ ನಮಸ್ಕಾರ. ಗೊಳಿಸಿರುವ ಹಿನ್ನೆಲೆಯಲ್ಲಿ ಏನು ಫಲಾನುಭವಿಗಳಿಗೆ ಕಂದಾಯ ಗ್ರಾಮ ಸಂಬಂಧಪಟ್ಟಂತೆ, ಪೋಡಿ ಮುಕ್ತಕ್ಕೆ ಸಂಬಂಧಪಟ್ಟಂತೆ, ದರಖಾಸ್ತು ಪೋಡಿಗೆ ಸಂಬಂಧಪಟ್ಟಂತೆ ಮತ್ತು ಪೌತಿ ಆಂದೋಲನ ಈ ವಿಷಯಗಳಿಗೆ ಸಂಬಂಧಪಟ್ಟಂತಹ ಬೆನಿಫಿಷಿಯರ್ಸ್ಗೆ, ಫಲಾನುಭವಿಗಳಿಗೆ ಹಕ್ಕುಪತ್ರವನ್ನು ಕೊಡಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಈ ದಿನ Hosadurga ತಾಲೂಕಿಗೆ ಏನು ಈ ಒಂದು ಸಭೆಯನ್ನು ನಡೆಸಿಕೊಡ್ಲಿಕ್ಕೆ ಸರ್ಕಾರ ಶ್ರೀ ಟಿ ರಾಜೇಗೌಡ ಸರ್, ಮಾನ್ಯ ವಿಧಾನಸಭಾ ಶೃಂಗೇರಿ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಅಧ್ಯಕ್ಷರು, ಕರ್ನಾಟಕ ಸರ್ಕಾರ ನವೀಕರಿಸಬಹುದಾದ ಇಂಧನ ಅಭಿವೃದ್ಧಿ ನಿಯಮಿತ ಇವರಿಗೆ ತಮ್ಮೆಲ್ಲರ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ, ಈ ಸಭೆಯಲ್ಲಿ ಉಪಸ್ಥಿತರಿರುವಂತಹ
ಇಲ್ಲ ಇಲ್ಲ ಇಲ್ಲ, ನೀವು ಗೆಸ್ಟ್.
Hosadurga ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರು ಹಾಗೂ ಅಧ್ಯಕ್ಷರು, ಕರ್ನಾಟಕ ಆಹಾರ ನಿಗಮ ನಿಯಮಿತ ಕರ್ನಾಟಕ ಸರ್ಕಾರ ಬಿ ಜಿ ಗೋವಿಂದಪ್ಪ ಸರ್ ಅವರಿಗೆ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆ ಎಲ್ಲ ಮುಖಂಡರುಗಳಿಗೆ ಹಾಗೂ ಎಲ್ಲ ನಮ್ಮ ಸಿಬ್ಬಂದಿಯವರಿಗೆ ಮತ್ತು ಇ ಒ ಅವರಿಗೆ ಎಲ್ಲರಿಗೂ ಕೂಡ ಮತ್ತು ಪತ್ರಿಕಾ ಮಾಧ್ಯಮ, ದೃಶ್ಯ ಮಾಧ್ಯಮದವರಿಗೂ ಕೂಡ ತುಂಬ ಹೃದಯದ ಸ್ವಾಗತವನ್ನು ಕೋರ್ತಾ ಮಾನ್ಯ ಸರ್ ಅವರು ಸಭೆಯನ್ನು ನಡೆಸಿಕೊಡ್ಬೇಕಾಗಿ ಮಾನ್ಯರಲ್ಲಿ ಕೋರ್ಲಾಗ್ತದೆ.
ಆತ್ಮೀಯರು ಜಿಲ್ಲಾಧ್ಯಕ್ಷ.
ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಪ್ರದೇಶ್ ಕಾಂಗ್ರೆಸ್ ಸಮಿತಿಯ ವತಿಯಿಂದ ಈಗಾಗಲೇ ತಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಎರಡು ವರ್ಷಗಳನ್ನು ಪೂರೈಸಿದ ಒಂದು ಹಿನ್ನೆಲೆಯಲ್ಲಿ
ಮೀಟಿಂಗ್ ಅಲ್ಲಿ ಇದೆ ಸರ್,
ಹೊಸಪೇಟೆಯಲ್ಲಿ ಆ ಒಂದು ಫಲಾನುಭವಿಗಳಿಗೆ ಹಕ್ಕುಪತ್ರ ವಿತರಣೆ ಮಾಡುವಂತಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಸುಮಾರು ಒಂದು ಲಕ್ಷ ಜನರಿಗೆ ಹಕ್ಕುಪತ್ರ ಕೊಡುವಂತಹ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಅದರ ನಿಮಿತ್ತ ಪ್ರತಿಯೊಂದು ತಾಲೂಕುವಾರು ಶಾಸಕರು, ನಿಗಮಂಡಳಿ ಅಧ್ಯಕ್ಷರು, ಮಂತ್ರಿಗಳಿಗೆ ನೇಮಿಸಿ ಪ್ರತಿಯೊಂದು ತಾಲೂಕುಗಳಲ್ಲಿ ಹೋಗಿ ಸಭೆ ಮಾಡಬೇಕು. ಸಭೆ ಮಾಡುವ ಮುಖಾಂತರ ಅಲ್ಲಿ ಎಷ್ಟು ಜನರಿಗೆ ಹಕ್ಕುಪತ್ರವನ್ನ ರೆಡಿ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಮತ್ತು ಪಕ್ಷದ ಮುಖಂಡರುಗಳ ಸಭೆಯನ್ನ ಕರೆದು ಅಲ್ಲಿಗೆ ಯಾವ ರೀತಿ ಜನರನ್ನ ಕರ್ಕೊಂಡು ಬರಬೇಕು, ಎಷ್ಟು ಹಕ್ಕುಪತ್ರಗಳಿದಾವೆ ಅನ್ನೋ ಪಟ್ಟಿಯನ್ನ ಮುಂಚಿತವಾಗಿ ಅಲ್ಲಿಗೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಹಸ್ತಾಂತರ ಮಾಡಿದರೆ ಅಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡೋದಕ್ಕೆ ಸಹಕಾರಿ ಅನ್ನೋದನ್ನ ಹೇಳ್ತಾ, ಇವತ್ತಿನ ಈ ಒಂದು ಸಭೆಗೆ ಆಗಮಿಸಿರ್ತಕ್ಕಂಥ ಹಿರಿಯ ಕಾಂಗ್ರೆಸ್ಸಿನ ಮುಖಂಡರು, ಮತ್ಸದ್ದಿ ರಾಜಕಾರಣಿ, ಬಹಳ ಅತ್ಯಂತ ಸರಳ ಸಜ್ಜನ ರಾಜಕಾರಣಿಗಳು, ಅವರು ಮಂತ್ರಿ ಆಗ್ಬೇಕಿತ್ತು. ಕಾರಣಾಂತರದಿಂದ ಹೆಚ್ಚು ಜನ ಗೆದ್ದಿದ್ರಿಂದ ಅವ್ರದೇ ಸಮುದಾಯದ ಒಬ್ಬರು ಮುಖ್ಯಮಂತ್ರಿ ಆಗಿದ್ದಾಗ ಅವರು ಅಲ್ಲಿ ಹೆಚ್ಚು ಮಂತ್ರಿಗಿರಿ ಕೊಟ್ಟಿದ್ದ ಆಗ್ಲಿಲ್ಲ. ಇಲ್ಲಿ ಅವ್ರ ಸೀನಿಯಾರಿಟಿಗೆ ಅವ್ರು ಕಳೆದ ಬಾರಿನ ಮಂತ್ರಿ ಆಗ್ಬೇಕಿತ್ತು ಅಂತ ಒಬ್ಬ ಜನ ಮೆಚ್ಚಿದ ನಾಯಕ ಗೋವಿಂದಪ್ಪನವರೇ, ಹಾಗೇನೆ ತಹಸೀಲ್ದಾರ್ ಅವರೇ ಮತ್ತು ಈ ತಾಲೂಕ್ ಪಂಚಾಯತಿಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳೇ, ಅಂದರೆ ಹೊಸದುರ್ಗದ ಪದ್ಮನಾಭರವರೇ, ಲೋಕೇಶಪ್ಪನವರೇ, ಗಿರೀಶ್ ಅವರೇ, ಯಶವಂತ್ ಗೌಡ್ರವರೇ, ರಾಜೇಂದ್ರ ಪ್ರಸಾದ್ ರವರೇ, ಪ್ರಚಾರ ಸಮಿತಿಯ ಅಧ್ಯಕ್ಷ ಅಂತ ಅಲ್ತಾಫ್ ಪಾಷಾರವರೇ, ಹಾಗೇನೆ ರಾಜಪ್ಪನವರೇ, ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಅಂತ ಮೊಹಮ್ಮದ್ ಇಸ್ಮಾಯಿಲ್ ರವರೇ, ಎಲ್ಲ ಅಧಿಕಾರಿ ಮಿತ್ರರೇ, ಚುನಾಯಿತ ಪ್ರತಿನಿಧಿಗಳೇ, ಸಾರ್ವಜನಿಕ ಬಂಧುಗಳೇ, ಇವತ್ತು ನಮ್ಗೆಲ್ರಿಗೂ ಗೊತ್ತಿದೆ, ಕರ್ನಾಟಕದಲ್ಲಿ ಕಾಂಗ್ರೆಸ್ ನೇತೃತ್ವದ, ಸಿದ್ದರಾಮಯ್ಯನವರ ನೇತೃತ್ವದ, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಚುನಾವಣೆ ಪೂರ್ವ ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿದ್ರು. ಅದ್ರ ಬಗ್ಗೆ ಪರ ವಿರೋಧದ ಟೀಕೆಗಳು ಅಲ್ಲಲ್ಲಿ ಕೇಳಿ ಬರ್ತಾ ಇರ್ತಕ್ಕಂಥದ್ದನ್ನ ನಾವೆಲ್ಲರೂ ಗಮನಿಸಿದ್ದೇವೆ. ಆದರೆ ಕೊರೋನಾ ಸಂದರ್ಭದಲ್ಲಿ ಕಳೆದ ಎರಡು ವರ್ಷಗಳ ಕಾಲ ಇಡೀ ರಾಜ್ಯದ ಜನರು, ವಿಶೇಷವಾಗಿ ಅಸಂಘಟಿತ ಕಾರ್ಮಿಕರು, ದಿನಗೂಲಿ ನೌಕರರು, ಹಾಗೇನೆ ಪ್ರತಿನಿತ್ಯ ವಿವಿಧ ವಹಿವಾಟುಗಳಿಗೆ ಪ್ರವಾಸ ಮಾಡುವಂಥ, ದುಡಿಮೆಗೋಸ್ಕರ ನಡುವಂಥವ್ರು ಅತ್ಯಂತ ಕಷ್ಟಕ್ಕೊಳಗಾಗಿದ್ದನ್ನು ನಾವು ಗಮನಿಸಿದ್ದೇವೆ. ಆಸ್ಪತ್ರೆಯಲ್ಲಿ ಬೆಡ್ ಇಲ್ದಲೆ, ಸರಿಯಾದ ಔಷಧಿ ಇಲ್ದಲೆ, ಆಕ್ಸಿಜನ್ ಇಲ್ದಲೆ, ಫುಡ್ಡಿನ ಆಹಾರದ ಕೊರತೆಯಿಂದ ಎಷ್ಟೋ ಜನನ ನಾವು ಕಳ್ಕೊಂಡಿದ್ದೀವಿ. ಅದಕ್ಕೆ ಆರ್ಥಿಕ ಸ್ಥೈರ್ಯವನ್ನು ತುಂಬಬೇಕು ಅಂತಕ್ಕಂಥ ದೃಷ್ಟಿನಲ್ಲಿ ಇವತ್ತು ಐದು ಪಂಚ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ಅವು ಅನುಷ್ಠಾನ ಆಗ್ತಾ ಇದ್ದಾವೆ. ಸುಮಾರು ಐವತ್ತೈದರಿಂದ ಅರವತ್ತು ಸಾವಿರ ಕೋಟಿ ರೂಪಾಯಿ ಅದಕ್ಕೆ ಕರ್ನಾಟಕ ಸರ್ಕಾರ ವ್ಯಯ ಮಾಡ್ತಾ ಇದೆ. ನನಗೆ ಇಲ್ಲೇ ಕ್ಷೇತ್ರದ ಮಾಹಿತಿ ಇಲ್ಲ. ನನ್ನ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಶೃಂಗೇರಿ ವಿಧಾನಸಭಾ ಕ್ಷೇತ್ರಕ್ಕೆ ಖಾಂಡ್ಯ ಹೋಬಳಿ ಒಳಗೊಂಡಂತೆ ನನಗೆ ನಾಲ್ಕು ಹೋಬಳಿ ಬರ್ತವೆ. ಒಂದು ಕೊಪ್ಪ ಪೂರ್ಣ ತಾಲೂಕು, ಶೃಂಗೇರಿ ಪೂರ್ಣ ತಾಲೂಕು, ಎನ್ ಆರ್ ಪುರ ಪೂರ್ಣ ತಾಲೂಕು ಹಾಗೂ ಚಿಕ್ಕಮಗಳೂರಿನ ಖಾಂಡ್ಯ ಹೋಬಳಿ. ಇದಕ್ಕೆ ಇನ್ನೂರ ಐವತ್ತೈದು ಕೋಟಿ ರೂಪಾಯಿ ಪ್ರತಿ ವರ್ಷ ಭಾಗ್ಯಗಳಿಗೋಸ್ಕರ ಸರ್ಕಾರ ಹಣ ಖರ್ಚು ಮಾಡ್ತಾ ಇದೆ. ಈ ಜೊತೆಗೆ ಅಭಿವೃದ್ಧಿ ಕೆಲಸಗಳಿಗೂ ಕೂಡ ಯಾವುದೇ ಹಿಂದೆ ಬಿದ್ದಿಲ್ಲ, ಹಂತ ಹಂತವಾಗಿ ಅಭಿವೃದ್ಧಿ ಕೆಲಸಗಳಿಗೆ ಹಣ ಕೊಡ್ತಾ ಇದ್ದಾರೆ. ಈ ವರ್ಷ ಪ್ರತಿಯೊಬ್ಬ ಶಾಸಕರಿಗೆ ಸುಮಾರು ಐವತ್ತು ಕೋಟಿ ರೂಪಾಯಿ, ಅಂದರೆ ಪಿ ಡಬ್ಲ್ಯೂ ಅವೆಲ್ಲ ಏನೇ ಅನುದಾನ ರೆಗ್ಯುಲರ್ ಗ್ರ್ಯಾಂಟ್ ಬರ್ತದೆ, ಅಲ್ಲದೆ ಹೆಚ್ಚುವರಿಯಾಗಿ ಐವತ್ತು ಕೋಟಿ ರೂಪಾಯಿ ಕೊಡ್ತೀವಿ ಅನ್ನುವ ಒಂದು ಭರವಸೆಯನ್ನ ಭರವಸೆಯನ್ನ ಕೊಟ್ಟಿದ್ದಾರೆ.
ಇನ್ನೂರು ಹಾ ಹಂಗಂತ ಹೇಳ್ಬೇಡಿ.
ಅದು ಹೇಳ್ತೀನಿ ಪೂರ್ತಿ ಭರವಸೆಯನ್ನ ಕೊಟ್ಟಿದ್ದಾರೆ. ಬಹುಶಃ ಅದು ಬಂದ್ರೆ ನಾವು ಗೋವಿಂದಪ್ಪನವರು ಒಂದಷ್ಟು ಎಲ್ಲೆಲ್ಲಿ ಕೆಲಸಗಳಾಗಿಲ್ಲ ಗ್ರಾಮೀಣ ಪ್ರದೇಶಕ್ಕೆ ಒತ್ತು ಕೊಟ್ಟು ಕೆಲಸ ಮಾಡಿಸ್ಲಿಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ, ಇವತ್ತು ಏನೇನು ಇಲ್ಲಿದೆ, ಯಾರ್ಯಾರಿಗೆ ಪತ್ರ ಕೊಡಬೇಕು, ಯಾರ್ಯಾರನ್ನ ಕನ್ಸಿಡರ್ ಮಾಡಿದ್ದಾರೆ ಅಂತ. ಹಟ್ಟಿ, ಹಾಡಿ, ತಾಂಡ್ಯ, ಪಾಳ್ಯ ಅಂತಲ್ಲ, ಮುಜುರೆ ಗ್ರಾಮಗಳನ್ನು ಕಂದಾಯ ಗ್ರಾಮಗಳನ್ನಾಗಿ ಪರಿವರ್ತಿಸಿ ಅಲ್ಲಿ ವಾಸಿಸುತ್ತಿರುವ ಸುಮಾರು ಒಂದು ಲಕ್ಷ ಫಲಾನುಭವಿಗಳಿಗೆ ಹಕ್ಕುಪತ್ರ ನೀಡುವಂಥ ಒಂದು ಕಾರ್ಯಕ್ರಮ ಇದಾಗಿದೆ. ಆ ಭಾಗದಲ್ಲಿರುವಂಥವ್ರೆಲ್ಲರನ್ನೂ ಪತ್ತೆ ಹಚ್ಚಿ ಅವ್ರಿಗೆ ಯಾರ್ಯಾರಿಗೆ ಹಕ್ಕುಪತ್ರ ಇಲ್ಲ ಆ ಹಕ್ಕುಪತ್ರವನ್ನು ರೆಡಿ ಮಾಡಿ ಸಾಂಕೇತಿಕವಾಗಿ ಒಂದಷ್ಟು ತಾಲೂಕುವಾರು ಒಂದಷ್ಟು ಜನರಿಗೆ ಏನು ನಾವು ಈಗಾಗಲೇ ಹೊಸಪೇಟೆಯಲ್ಲಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೋ ಅಲ್ಲಿ ಇಲ್ಲಿ ಯಾರನ್ನು ನೀವು ಆಯ್ಕೆ ಮಾಡಿ ಅಧಿಕಾರಿಗಳು ಮತ್ತು ನಮ್ಮ ಶಾಸಕರು ಕೂಡಿ, ತಾವು ಚುನಾಯಿತ ಪ್ರತಿನಿಧಿಗಳು, ಪಕ್ಷದ ಮುಖಂಡರು ಕೂಡಿ ಎಷ್ಟು ಜನನ ಅಲ್ಲಿ ಕರ್ಕೊಂಬರ್ತಾರೆ ಹಕ್ಕುಪತ್ರ ಕೊಡ್ಸೋದಕ್ಕೆ, ಎಷ್ಟು ಜನರಿಗೆ ಕೊಡ್ಬೋದು ಅನ್ನೋ ಮಾಹಿತಿಯನ್ನ ನಮಗಿನ್ನೂ ನಿಖರವಾಗಿ ಕೊಟ್ಟಿಲ್ಲ. ಅದು ಬಹುಶಃ ಅಧಿಕಾರಿಗಳಿಗೆ ಅದು ರವಾನೆ ಆಗಿರ್ಬೋದು, ಅವ್ರು ಕೊಡ್ತಾರೆ. ಅಷ್ಟು ಜನರನ್ನ ಕರ್ಕೊಂಡು ಬಂದು ಅಲ್ಲಿಗೆ ಅಲ್ಲಿ ಹಕ್ಕುಪತ್ರ ಕೊಡಿಸುವಂಥ ಕೆಲಸಗಳನ್ನ ಮಾಡಬೇಕು. ಅದ್ರ ಜೊತೆ ಮುಖಂಡರುಗಳು ತಾವೆಲ್ಲರೂ ಆ ಒಂದು ಸಭೆಗೆ ಭಾಗವಹಿಸಬೇಕು ಅನ್ನೋ ಒಂದು ಕಳಕಳಿಯ ಮನವಿಯನ್ನು ಮಾಡಿ, ಇವತ್ತು ನನಗೆ ನಿನ್ನೆ ಈ ಒಂದು ಹೊಸದುರ್ಗಕ್ಕೆ ಇನ್ಚಾರ್ಜ್ ಹಾಕಿರೋಂಥ ಒಂದು ಸಂದೇಶ ಬಂತು. ನಾನು ಕೇಳಿರಲಿಲ್ಲ. ನಾನು ಸುಮಾರು ಏಳು ಎಂಟು ವರ್ಷಗಳ ಕಾಲ ಇಲ್ಲಿ ಕೃಷಿ ಚಟುವಟಿಕೆ ಅಂದರೆ ಎಲ್ಲ ಬಹುತೇಕ ರೈತರು ಬೆಳೆಯುವಂಥ ಎಲ್ಲ ಬೆಳೆಗಳನ್ನು ಅನ್ನೋದು ಅನುಭವಕ್ಕೋಸ್ಕರ, ನಾವು ದುಡ್ಡಿಗೋಸ್ಕರ ಅಥವಾ ಇನ್ಯಾವುದಕ್ಕೂ ಇಲ್ಲಿ ಬರಲಿಲ್ಲ. ಒಂದು ಅನುಭವ, ರೈತರ ಒಂದು ಪರಿಸ್ಥಿತಿ ಯಾವ ರೀತಿ ಇರುತ್ತೆ, ಏನೇನು ಬೆಳೆ ಬೆಳೆದ್ರೆ ಯಾವ ರೀತಿ ಅನುಭವಗಳಾಗ್ತವೆ ಅಂತ ಹೇಳಿ ಎಲ್ಲ ಬೆಳೆಗಳನ್ನು ಒಬ್ಬ ರೈತ ಏನೇನು ಬೆಳಿಬೋದು ಎಲ್ಲ ಬೆಳೆಗಳನ್ನು ಬೆಳೆದಂಥ ಅದ್ರಲ್ಲಿ ಎಷ್ಟು ಲಾಭ ಬರ್ತದೆ, ಎಷ್ಟು ನಷ್ಟ ಬರ್ತದೆ, ಎಷ್ಟು ಕಷ್ಟ ಇದೆ ರೈತರ ಜೀವನ ಅನ್ನೋ ಅರಿವು ನನಗೆ ಈಗಾಗಲೇ ಸಿಕ್ಕಿ, ನಿಜವಾಗ್ಲೂ ರೈತರು ಈ ದೇಶದ ಬೆನ್ನೆಲುಬು ಅಂತೇಳಿ ಹಿಂದೆ ಏನು ಹೇಳಿದಾರೋ ಅದು ಖಂಡಿತವಾಗೂ ಪೂರಕ. ಅತ್ಯಂತ ಕಷ್ಟದಲ್ಲಿ ದುಡಿಮೆ ಮಾಡಿ ಜೀವನವನ್ನ ತಾವು ನಡೆಸ್ತಿದ್ರಿ, ತಮ್ಗೆ ಒಳ್ಳೇದಾಗಬೇಕು. ಸರ್ಕಾರ ನಿಮ್ಮ ಪರ ಇದೆ, ನಿಮ್ಮ ಪೂರಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತದೆ. ಈಗಾಗಲೇ ಮಲೆನಾಡು ಭಾಗದಿಂದ ಅಪ್ಪರ್ ತುಂಗ ಮತ್ತು ಎತ್ತಿನಹೊಳೆ ಭಾಗದ ನೀರು ತರುವಂತ ಪ್ರಯತ್ನಗಳು ಆಗಿದೆ. ನಾವೆಲ್ಲ ರೀತಿಯ ಸಹಕಾರ ಕೊಟ್ಟಿದ್ವಿ.
ನೀವು ಪೂರ್ತಿ ಸಹಕಾರ ಕೊಟ್ಟಿದ್ರಿ ಅಂತ ಹೇಳ್ರಿ, ಸಹಕಾರ ಕೊಟ್ಟಿದ್ವಿ ಅಂತ ಹೇಳ್ರಿ.
ಡ್ಯಾಮ್ ನಿರ್ಮಾಣ ಮಾಡೋದಕ್ಕೆ ಲಕ್ಷಾಂತರ ಅದೇ ಲಕ್ಷಾಂತರ ಎಕರೆ ಭೂಮಿನ ಮುಳುಗಡೆ ಆಗಿದೆ. ಅದ್ರ ಜೊತೆಗೆ ಚಾನಲ್ ಬರುವಂತ ಸಂದರ್ಭದಲ್ಲಿ ಬಹಳಷ್ಟು ಅಡೆತಡೆಗಳು ಬಂದು ಕೆಲವೊಮ್ಮೆ ನಾವು ಹೋಗಿ ಅವ್ರಿಗೆ ವೈಯಕ್ತಿಕ ನಾವೆಲ್ಲ ಸೇರಿ ಜಾಗ ಖರೀದಿ ಮಾಡಿ ಸೈಟನ್ನು ಉಚಿತವಾಗಿ ಕೊಟ್ಟಂತ ಸ್ವಂತ ದುಡ್ಡು ಖರ್ಚು ಮಾಡಿ ಎಲ್ಲ ರೀತಿಯ ಸಹಕಾರ ಕೊಟ್ಟು ಅಲ್ಲಿ ನಮ್ಮ ಮಲೆನಾಡು ಭಾಗದಲ್ಲಿ ಏನೇನು ಕೆನಾಲ್ ಬರುತ್ತೆ ಅದನ್ನೆಲ್ಲದನ್ನು ಯಾವುದೇ ಅಡೆತಡೆ ಇಲ್ಲದೆ ನಿರ್ಮಾಣ ಮಾಡೋದಕ್ಕೆ ನಾವು ಸಹಕಾರ ಕೊಟ್ಟಿದ್ದೀವಿ. ಸರ್ಕಾರನೂ ಅದರ ಇತಿಮಿತಿ ಒಳಗಡೆ ಕಾನೂನು ಚೌಕಟ್ಟಿನೊಳಗಡೆ ಆ ಒಂದು ಸಹಕಾರ ಆಗಿದೆ. ಆದಷ್ಟು ಬೇಗ ಹೊಸದುರ್ಗ ಈ ಭಾಗಕ್ಕೆ ನೀರು ಬರಲಿ, ಅದ್ರ ಮುಖಾಂತರ ತಮ್ಮೆಲ್ಲರ ಬದುಕು ಹಸನಾಗ್ಲಿ ಅಂತೇಳಿ ನಾನು ಹಾರೈಸಿದ ಜೊತೆಗೆ ಅದಕ್ಕೆ ಪರವಾಗಿ ನಾವು ಇದ್ದೇವೆ ಅನ್ನುವ ಮಾತನ್ನು ಹೇಳಿ ನಮಗೆ ಶುಭ ಕೋರಿ ಮುಗಿದಂಥದ್ದನ್ನ ಗೋವಿಂದೇಗೌಡರು ನಮ್ಮ ಗೋವಿಂದಪ್ಪನವರು ಒಂದು ಎರಡು ಮೂರು ಅವರ ಅನಿಸಿಕೆಗಳನ್ನ ವ್ಯಕ್ತಪಡಿಸ್ಬೇಕು. ತದನಂತರ ತಹಸೀಲ್ದಾರ್ಗಳು ಮತ್ತು ಯುವಗಳು ಅವ್ರು ಏನು ಸಿದ್ಧತೆ ಮಾಡ್ಕೊಂಡಿದ್ದಾರೆ, ಅವರ ಒಂದು ಕಾರ್ಯವ್ಯಾಪ್ತಿ ಏನು, ಅವ್ರಿಗೆ ಏನು ಸಂದೇಶ ಬಂದಿದೆ ಸರ್ಕಾರದಿಂದ ಅನ್ನೋದನ್ನ ಸಭೆಗೆ ಮಾಹಿತಿ ಕೊಡಬೇಕು ಅಂತ ಕೋರ್ತೇನೆ. ಎಲ್ರಿಗೂ ಬಹಳ ನಿನ್ನೆ ಸಾಯಂಕಾಲ ನನಗೆ ಮಾಹಿತಿ ಬಂದ ಕೂಡಲೇ ಗೋವಿಂದಪ್ಪರನ್ನ ಸಂಪರ್ಕ ಮಾಡಿದೆ. ಇವತ್ತು ಸಾಯಂಕಾಲ ಬರ್ತೀನಿ, ಮತ್ತು ಮುಂದೆ ನಾಳೆ ನಾಡ್ದು ಎಲ್ಲ ಟೈಮ್ ಇಲ್ಲ. ಹದಿನೇಳನೇ ತಾರೀಕು ನಮ್ಮ ಚಿಕ್ಕಮಗಳೂರು ಜಿಲ್ಲಾ ಉಸ್ತುವಾರಿ ಸಚಿವರು ಕೆ ಡಿ ಪಿ ಇದೆ, ಹಾಗಾಗಿ ಬರ್ತೀನಿ ಅಂದಾಗ ಅವ್ರು ಯಾವುದೇ ಒಂದೇ ಮರು ಮಾತಾಡಿದಲ್ಲೇ ಕಾಲಾವಕಾಶ ಇಲ್ಲ, ಅದಿಲ್ಲ ಇದಿಲ್ಲ ಏನು ನೆಪ ಹೇಳ್ದಲ್ಲ. ಅವ್ರಿಗೂ ಕೂಡ ಒಂದು ಯಾವುದೋ ಒಂದು ತಾಲೂಕಿನ ಹಾವೇರಿಗೆ ಅವರು ಕೂಡ ಇನ್ಚಾರ್ಜ್ ಹಾಕಿದ್ದಾರೆ.
ಅವೇ ಹಾವೇರಿ.
ಅವರು ಅಲ್ಲೋಗಿ ಸಭೆ ಮಾಡಬೇಕಾಗಿದೆ. ಅದಕ್ಕೆ ಒಂದೇ ಒಂದು ಮಾತಿಗೆ ಅವರು ಒಪ್ಪಿ ಇವತ್ತು ತುರ್ತು ಸಮಯದಲ್ಲಿ ಇಷ್ಟೊಂದು ಕಡಿಮೆ ಅವಕಾಶದಲ್ಲಿ ನಮ್ಮನ್ನೆಲ್ಲ ಸೇರಿಸಿರೋದಕ್ಕೆ ವಿಶೇಷವಾಗಿ ಗೋವಿಂದಪ್ಪನವರಿಗೆ ತಮ್ಮೆಲ್ಲರ ಪರವಾಗಿ, ಸರ್ಕಾರದ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಮುಂದೆ ಅವರು ಮಂತ್ರಿ ಆಗಲಿ ಅನ್ನುವ ಆಶಯವನ್ನು ವ್ಯಕ್ತಪಡಿಸ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ. ಸ್ವಲ್ಪ ಆರೋಗ್ಯನೂ ಸರಿ ಇಲ್ಲ.
ಈಗ ಏನೇನು ಇದಾಗಿದೆ ಅದೆಲ್ಲ ಪೂರ್ತಿ ಹೇಳ್ಕೊಳ್ಳಿ ನೋಡ್ರಿ, ಅದಕ್ಕೆ ಏನೇನು ಸಿದ್ಧತೆ ಆಗೈತೆ ಅಂತ
ಎಲ್ರಿಗೂ ನಮಸ್ಕಾರ. ಸರ್ಕಾರದ ಆದೇಶದಂತೆ ಮುಖ್ಯವಾಗಿ ಏನು ಕಂದಾಯ ಗ್ರಾಮ ಅಂತ ಏನು ಮಾಡಿದ್ದೀವಿ, ಈ ಮಜರೆ ಇರ್ಬೋದು, ಗೊಲ್ರಟ್ಟಿ ಇರ್ಬೋದು ಅಥವಾ ತಾಂಡಗಳಿರ್ಬೋದು, ಈ ಥರ ಜನವಸತಿಗಳಿಗೆ ಯಾವುದೇ ಹಕ್ಕುಪತ್ರಗಳೇ ಇರೋದಿಲ್ಲ ಅವ್ರ ಹತ್ರ. ಎಲ್ಲೋ ವಾಸವಾಗಿರ್ತಾರೆ, ಅದು ಸರ್ಕಾರಿ ಭೂಮಿಯಲ್ಲಿ ವಾಸ ಆಗಿರ್ಬೋದು ಅಥವಾ ಖಾಸಗಿ ಭೂಮಿಯಲ್ಲಿ ಕೂಡ ವಾಸ ಆಗಿರ್ಬೋದು. ಅದ್ರ ಬಗ್ಗೆ ಹೇಳಿ ಮಾತಾಡ್ತಾರೆ ಕಾರ್ಯಕ್ರಮದ ಬಗ್ಗೆ.
ಏನು
ಅದೇ ಸರ್, ಇದ್ರ ಬಗ್ಗೆ ಡೀಟೇಲ್ಸ್ ಹೇಳಿ
ಫಸ್ಟ್ ಪಾರ್ಟಿ
ಹೇಳಿ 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 ಎಲ್ಲ ಹೇಳಿ.
ಇಷ್ಟ ಹೇಳ್ತೀನಿ ಸರ್.
ಮೊದಲು ಫಸ್ಟ್ ಪಾರ್ಟು ಹನುಮಂತ ರುದ್ರಭೂತ, ಸೆಕೆಂಡ್ ಪಾರ್ಟು ಮಂತ್ರ.
ಇದು ಹೊಸಪೇಟೆಗೆ ಹೋಗಿ ಸಿದ್ಧತೆ ಮಾಡ್ಕೊಂಡಿರೋದಲ್ಲ, ಹೊಸದುರ್ಗ ತಾಲೂಕಿನಾಗ ನಾವೇ ಸಚಿವರು ಕಳಿಸ್ಬೇಕು ಅಂತೇಳಿ ಕೊಡಕ್ಕೆ ಸಿದ್ಧತೆ ಮಾಡ್ಕೊಂಡಿರೋದು ಅಲ್ಲಿ ರೆಡಿ ಆಗಿದ್ದೀವಿ ಅಂತ ಹೇಳಿ.
ಸೆಕೆಂಡ್ ಪಾರ್ಟ್ ಎರಡು, ಒಂದನೇ ಪಾರ್ಟು ಮಂಜುನಾಥ ಮಕ್ಕಳು
ಹೌದು, ಹಂಗೆ ತಾನೇ ಮಾಡಿರೋದು,
ಅದು ಹನುಮಂತನು ಹನುಮಂತರು.
ರೆಡಿ ಮಾಡ್ಕೊಂಡಿದ್ದೀವಿ ಸರ್.
ಹಂಗೆ ತಾನೇ ಮಾಡಿರೋದು ಈಗ ಅಂತ.
ಎರಡನೇ ಪಾರ್ಟಿ ಅಲ್ಲಿ ಮಂಜುನಾಥ.
ಹ್ಞೂ ಸರ್.
ಹೇಳು ಮತ್ತೆ.
ಎಲ್ಲಿ ಸರ್ಕಾರಿ ಭೂಮಿಯಲ್ಲಿ ವಾಸವಾಗಿದ್ದಾರೆ ಮತ್ತು ಖಾಸಗಿ ಭೂಮಿಯಲ್ಲಿ ವಾಸವಾಗಿದ್ದಾರೆ, ಅವುಗಳನ್ನು ಸರ್ಕಾರದ ಆದೇಶದಂತೆ ಕಂದಾಯ ಗ್ರಾಮಗಳಂತಾನೆ ಪರಿವರ್ತಿಸಿ ಅವರಿಗೆ ಹಕ್ಕುಪತ್ರ ಕೊಡುವಂಥ ಒಂದು ಕೆಲಸವನ್ನ ಮಾನ್ಯ ಸರ್ಕಾರ ಮಾಡ್ತಾ ಇದೆ.
ಫಸ್ಟ್ ಪಾರ್ಟು ಎರಡನೇ ಪಾರ್ಟು ಏನು?
ಆ ಹಿನ್ನೆಲೆಯಲ್ಲಿ ನಮ್ಮ Hosadurga ತಾಲೂಕಿಗೆ ಸಂಬಂಧಪಟ್ಟಂತೆ ಒಟ್ಟು ಒಂದು ಸಾವಿರದ ಒಂದು ನೂರ ಏಳು ಒಂದು ಸಾವಿರದ ಒಂದೂರ ಏಳು ಜನರದು ನಮಗೆ ಈ ಸ್ವತ್ತನ್ನ ಬೆಂಗಳೂರಿಂದ ನಮ್ಮ ಪಿ ಡಿ ಒ ಲಾಗಿನ್ಗೆ ಬರ್ತದೆ. ಒಂದು ಸಾವಿರದ ಒಂದು ನೂರ ಏಳು ಜನ, ಒಂದು ಸಾವಿರದ ಒಂದೂರ ಏಳು ಜನ ಬಂದಿದೆ. ಬಂದಾದ ಮೇಲೆ ಅದು ನೆಕ್ಸ್ಟ್ ತಹಶೀಲ್ದಾರ್ ಲಾಗಿನ್ ಬರುತ್ತೆ ಸರ್. ತಹಶೀಲ್ದಾರ್ ಲಾಗಿನ್ ಬಂದ ಮೇಲೆ ಅದನ್ನು ನಾವು ಡೀಡ್ ಕ್ರಿಯೇಟ್ ಮಾಡ್ತೀವಿ. ಪಿ ಡಿ ಒ ಲಾಗಿನಲ್ಲಿ ಬಂದಾದ್ಮೇಲೆ ತಹಶೀಲ್ದಾರ್ ಲಾಗಿನ್ಗೆ ನಾವು ಅದನ್ನ ಅವರಿಗೆ ಫಲಾನುಭವಿಗಳಿಗೆ ಡೀಡ್ ಕ್ರಿಯೇಟ್ ಮಾಡ್ತೀವಿ ಸರ್. ಇದು ಡೀಡ್ ಸರ್, ಬರೆದು ನಾವೇನು ಹಕ್ಕುಪತ್ರ ಕೊಡ್ತೀವಿ ಸರ್, ಅದನ್ನ ಡಿಜಿಟಲ್ ಸಹಿ ಇರುತ್ತೆ ಸರ್. ಅದು ಡೀಡು ಡೀಡ್ ಸಹಿ ಮಾಡಿಕೊಟ್ಟ ಮೇಲೆ ಇದು ಬಹಳಷ್ಟು ಏನಂದ್ರೆ ಸರ್ಕಾರದ ಉದ್ದೇಶ ಇದು ಬಹಳ ದೂರದೃಷ್ಟಿಯ ಹಿನ್ನೆಲೆಯಲ್ಲಿ ಇರುವಂಥದ್ದು. ಯಾವುದೇ ದಾಖಲಾತಿಗಳು ಕಳೆದೋಗದ ಹಾಗೆ ಜನರಿಗೆ ಯಾವುದೇ ಸಂದರ್ಭದಲ್ಲಿ ಎಲ್ಲಿ ಬೇಕಾದರೂ ಕೂಡ ಮಾಹಿತಿಯನ್ನು ಪಡೆದುಕೊಳ್ಳುವಂಥ ಒಂದು ಅವಕಾಶವನ್ನು ಸರ್ಕಾರ ತಂದಿದೆ. ಅದರಲ್ಲಿ ನಂದು ಏನು ಮ್ಯಾನ್ಯುವಲ್ ಸಹಿ ಇಲ್ಲ, ನಾ ಎಲ್ಲೂ ಸಹಿ ಮಾಡಿಲ್ಲ. ಬಟ್ ತಹಶೀಲ್ದಾರು ಬರೆದು ಕೊಡಬೇಕು ಯಾರಿಗೆ, ಪಾರ್ಟಿಗೆ. ಕೊನೆಗೆ ಹೆಸರಿದೆ, ಡೀಡ್ ಡಿಜಿಟಲ್ ಸಹಿ ಇದೆ ಸರ್, ಅಲ್ಲಿ ತಿರುಪತಿ ಅಂತಿದೆ, ಅದು ಡಿಜಿಟಲ್ ಸಹಿ ಆಗಿ ಅದು ಡೀಡ್ ಕ್ರಿಯೇಟ್ ಆಗುತ್ತೆ ಸರ್ ಪಾರ್ಟಿಗೆ. ಈಗ ನಾಗನಾಯಕನ ಕಟ್ಟೆ, ಅದಕ್ಕೆ ಒಬ್ಬರು ಫಲಾನುಭವಿ ಇದ್ದಾರೆ, ಅವ್ರಿಗೆ ಡೀಡ್ ಕ್ರಿಯೇಟ್ ಮಾಡಿದ್ವಿ. ಡೀಡ್ ಆದಮೇಲೆ ನೆಕ್ಸ್ಟ್ ರಿಜಿಸ್ಟ್ರೇಷನ್ಗೆ ಹೋಗುತ್ತೆ ಸರ್. ಅದು ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗಿ ಅವರು ಫಲಾನುಭವಿಗೆ ಹೆಸರಿಗೆ ಅದು ರಿಜಿಸ್ಟ್ರೇಷನ್ ಆಗುತ್ತೆ. ರಿಜಿಸ್ಟ್ರೇಷನ್ ಆದಮೇಲೆ ಮತ್ತೆ ನೋಟಿಸ್ ಜನರೇಟ್ ಆಗುತ್ತೆ ಸರ್. ರಿಜಿಸ್ಟ್ರೇಷನ್ ಆಗಿ ಮತ್ತೆ ಪಿ ಡಿ ಒ ಲಾಗಿನ್ಗೆ ಹೋಗುತ್ತೆ. ಪಿ ಡಿ ಒ ಲಾಗಿನ್ ಹೋದ್ಮೇಲೆ ಹದಿನೈದು ದಿನ ಒಂದು ನೋಟಿಸ್ ಜನರೇಟ್ ಆಗುತ್ತೆ ಸರ್. ಫಿಫ್ಟೀನ್ ಡೇಸಲ್ಲಿ ಅವ್ರದ್ದು ಏನು ಅಬ್ಜೆಕ್ಷನ್ ಇರಲಿ, ಯಾರದೇ ಇದ್ದರೂ ಕೂಡ sir, fifteen days Jan generate ಆದಮೇಲೆ ನೆಕ್ಸ್ಟ್ ಆ ಮನೆಗೆ ಅದು ಈ ಸ್ವತ್ತು ಕ್ರಿಯೇಟ್ ಆಗ್ತದೆ ಸರ್. ಇದು ಒಂದು ಪ್ರೋಸೆಸ್ ಸರ್ ಟೋಟಲಿ ಇದು. ಹಾಗಾಗಿ ಇಲ್ಲಿವರೆಗೆ ನಾವು ಸರ್ ತಹಶೀಲ್ದಾರ್ ಲಾಗಿನಿಂದ ಒಂಬೈನೂರ ಅರವತ್ತೊಂಬತ್ತು ಏನು ಡೀಡ್ ಕ್ರಿಯೇಟ್ ಮಾಡಿದ್ವಿ, ಅದರಂತೆ ನಮ್ಮ ರಿಜಿಸ್ಟರ್ ಸಬ್ ರಿಜಿಸ್ಟರ್ ಅವರು ಏಳ್ನೂರ ಎಪ್ಪತ್ತೊಂದು ಜನರದನ್ನು ರಿಜಿಸ್ಟರ್ ಮಾಡಿದ್ದಾರೆ. ಅದರಲ್ಲಿ ಆರುನೂರ ತೊಂಬತ್ತೊಂಬತ್ತು ಪುನಃ ಮತ್ತೆ ಪಿ ಡಿ ಒ ಲಾಗಿನ್ಗೆ ಹೋಗಿ ನೋಟಿಸ್ ಜನರೇಟ್ ಆಗಿದೆ. ನೋಟಿಸ್ ಜನರೇಟ್ ಆಗಿ ಹದಿನೈದು ದಿನ ಆದಮೇಲೆ ಅವರಿಗೆ ಹಕ್ಕುಪತ್ರ ಬರುತ್ತೆ. ಅದರಂತೆ ನಾವು ಫಸ್ಟ್ ಸ್ಟಾರ್ಟಿಂಗಲ್ಲಿ ಏನು ಮಾಡ್ಕೊಂಡಿದ್ದೀವಿ ಸರ್, ಒಟ್ಟಾರೆಯಾಗಿ ಆರುನೂರ ತೊಂಬತ್ತೊಂಬತ್ತು ನಮಗೆ ಈ ಸ್ವತ್ತು ಕ್ರಿಯೇಟ್ ಆಯಿತು ಸರ್ ಅವ್ರಿಗೆ ಪಿ ಡಿ ಒ ಲಾಗಿನ್ಗೆ ಹೋಗಿ ಸರ್. ಇದರಲ್ಲಿ ಫಿಫ್ಟೀನ್ ಡೇಸ್ ನೋಟಿಸ್ ಪೀರಿಯಡ್ ಇರೋದ್ರಿಂದ ನಾವು ಫಸ್ಟ್ಗೆ ಏನು ಸ್ಟಾರ್ಟ್ ಮಾಡಿದ್ದೀವಿ, ನೆಕ್ಸ್ಟ್ ಸರ್ಕಾರ ಏನು ಕಾರ್ಯಕ್ರಮ ಹಾಕೊಂಡಿದೆ ಇಪ್ಪತ್ತನೇ ತಾರೀಕಿಗೆ, ಅದರ ಹಿನ್ನೆಲೆಯಲ್ಲಿ ಯಾರಿಗೆ ಹಕ್ಕುಪತ್ರಗಳನ್ನು ಕೊಡ್ಬೋದು ಅಂತೇಳಿ ನಾವು ಸುಮಾರು ಟೋಟಲಿ ಮುನ್ನೂರ ಎಂಬತ್ತೈದು ಜನ ಸರ್. ಅದರಲ್ಲಿ ಸರ್ ಫಲಾನುಭವಿಗಳ ಸಂಖ್ಯೆ ನೂರ ತೊಂಬತ್ತೆರಡು ಸರ್. ಒನ್ ಪ್ಲಸ್ ಒನ್ ಮಾಡ್ಕೊಳ್ಳೋಕೆ ಹೇಳಿದ್ದಾರೆ ಸರ್. ನೂರ ತೊಂಬತ್ತೆರಡು ಜನ ಫಲಾನುಭವಿಗಳು ಮತ್ತು ಅವರ ಜೊತೆಗೆ ಒಬ್ಬರು ಬರಬೇಕು ಅವ್ರ ಫ್ಯಾಮಿಲಿಯವರು ಅಂತ. ಟೋಟಲಿ ಮುನ್ನೂರ ಎಂಬತ್ತೈದು ಜನ ಇದ್ರಾಗಿದೆ ಸರ್ ತಮ್ಮದು ಮಾಹಿತಿ.
ಅನಂತ
ಎಸ್ ಸರ್, ಮುನ್ನೂರ ಎಂಬತ್ತೈದು ಜನ ನಾವು ಹಕ್ಕುಪತ್ರಗಳನ್ನ ಇದರಲ್ಲಿ ನೂರ ತೊಂಬತ್ತೆರಡು ಜನ ಕೊಡ್ತೀವಿ ಸರ್.
ಮುಗಿಸ್ಬಿಡಿ.
ಒಟ್ಟು ಮುನ್ನೂರ ಎಂಬತ್ತೈದು ಜನ ಬರ್ಬೇಕು ಸರ್. ಅದಕ್ಕೆ ಅವ್ರ ಮನೆಯವರೊಬ್ಬರು ಮತ್ತು ಫಲಾನುಭವಿ ಒಬ್ಬರು ಸರ್. ಜೊತೆಗೆ ಇದು ಕಂದಾಯ ಗ್ರಾಮಕ್ಕೆ ಸಂಬಂಧಪಟ್ಟಂಥದ್ದು ಸರ್ ಇದು. ನೆಕ್ಸ್ಟು ದರಖಾಸ್ತು ಪೋಡಿ ಏನಿದೆ ಸರ್, ಈ ದರಖಾಸ್ತು ಪೋಡಿಯಲ್ಲಿ ಏನಂದ್ರೆ ಸರ್ಕಾರ ಜನರಿಗೆ ಗ್ರ್ಯಾಂಟ್ ಮಾಡಿತ್ತು ಹಿಂದೆ, ಏನು ಭೂಮಿಯನ್ನ ನಾವು ಕೊಟ್ಟಿದ್ದೀವಿ. ಆ ಭೂಮಿ ಕೊಟ್ಟಾದ್ಮೇಲೆ ಅದು ಮೂಲ ಸರ್ವೆ ನಂಬರ್ ಏನಿದೆ ಅದರಿಂದ ದುರಸ್ತಿಯಾಗಿ ಒಂದು ಹೊಸ ಸರ್ವೆ ನಂಬರ್ ಕೊಡ್ಬೇಕು ಸರ್. ಈಗೇನು ಬಹಳ ತುರ್ತಾಗಿ ಮಾಡುವಂತ ಒಂದು ಕೆಲಸ ಏನಂದ್ರೆ ದರಖಾಸ್ತು ಸರ್. ಯಾವುದೋ ವರ್ಷದಲ್ಲಿ ಸುಮಾರು ನೈನ್ಟೀನ್ ಫಾರ್ಟಿ ಫಾರ್ಟಿ ಫೈವ್ ಆ ಒಂದು ವರ್ಷದಲ್ಲಿ ಗ್ರ್ಯಾಂಟ್ ಆಗಿದೆ ಸರ್. ಆದ್ರೂ ಇನ್ನೂವರೆಗೆ ಅವರು ದುರಸ್ತಿ ಆಗಿಲ್ಲ. ಹಂಗಾಗಿ ಜನರಿಗೆ ಸಮಸ್ಯೆ ಆಗ್ಬಾರ್ದು ಅಂತೇಳಿ ಸರ್ಕಾರ ಈ ಪೋಡು ದುರಸ್ತಿ ಅಂತೇಳಿ ಬಹಳಷ್ಟು ಶೀಘ್ರವಾಗಿ ಫಲಾನುಭವಿಗಳಿಗೆ ಕೊಡಬೇಕು. ಅವ್ರು ಯಾರು ಕೂಡ ತಾಲೂಕು ಕಚೇರಿಗೆ ಬರಬಾರದು ಸರ್, ನಾವಾಗಿನೇ ಅವರ ಮನೆ ಬಾಗಿಲಿಗೆ ಹೋಗಿ ಅವರಿಗೆ ದುರಸ್ತಿ ಮಾಡಿಕೊಡ್ಬೇಕು ಅನ್ನುವಂಥ ಒಂದು ಆಶಯ ಅದು ಸರ್ಕಾರದಾಗಿರೋದ್ರಿಂದ ನಮ್ಮಲ್ಲಿ ಸರ್ ಒಟ್ಟಾರೆಯಾಗಿ ನೂರ ಇಪ್ಪತ್ತು ಜನಕ್ಕೆ ಸರ್ ಏನು ಗೌರ್ಮೆಂಟ್ ಲ್ಯಾಂಡ್ ನಾವು ಗ್ರ್ಯಾಂಟ್ ಮಾಡಿದ್ದೀವಿ, ಅದರಲ್ಲಿ ನೂರ ಇಪ್ಪತ್ತು ಜನರಿಗೆ ನಾವೀಗ ಹೊಸ ಸರ್ವೆ ನಂಬರನ್ನು ಕ್ರಿಯೇಟ್ ಮಾಡಿವಿ ಸರ್. ನೂರ ಇಪ್ಪತ್ತು ಪಾಣಿಗಳು ಕೂಡ ರೆಡಿ ಆಗಿದ್ದಾವೆ ಸರ್. ಆ ನೂರ ಇಪ್ಪತ್ತು ಪ್ಲಸ್ ಒನ್ ಅಂದರೆ ಟೂ ಫಾರ್ಟಿ ಆಗ್ತಾರೆ ಸರ್. ನೂ ಎರಡುನೂರ ನಲವತ್ತು ಜನನ ನಾವು ದರಖಾಸ್ತು ಪೋಡಿಗೆ ಸಂಬಂಧಪಟ್ಟಂಗೆ ಕರ್ಕೊಂಡು ಬರಲಿಕ್ಕೆ ನಾವೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ ಸರ್. ಜೊತೆಗೆ ಈ ಪೋಡಿ ಮುಕ್ತ ಗ್ರಾಮ ಅಂತೇಳಿ ನಮ್ಮ ಸರ್ವೇರ್ ಮಾಡಿರುವಂಥದ್ದು ಸರ್. ಅದರಲ್ಲಿ ನೂರ ಹನ್ನೆರಡು ಜ ಐವತ್ತಾರು ಜನದ್ದು ನೂರ ಹನ್ನೆರಡು ಜನನ ನಾವು ಕರ್ಕೊಂಡು ಬರ್ತೀವಿ ಸರ್.
ಎಷ್ಟು ಹಳ್ಳಿ?
ವಿಲೇಜ್ ಎಷ್ಟಾಗುತ್ತೆ ಐಡಿಯಾ ಇಲ್ಲ?
ಸರ್, ಈಗ ಮೂರು ವಿಲೇಜ್ ಸೆಲೆಕ್ಟ್ ಮಾಡ್ಕೊಂಡು.
ಮೂರು ವಿಲೇಜ್ ಸರ್, ಮೂರು ವಿಲೇಜಸ್, ಮೂರು ವಿಲೇಜಸ್ ಸರ್.
ಹೇಳ್ಬೋದು ಎಷ್ಟು ಹಳ್ಳಿ ಅಂತ.
ನೆಕ್ಸ್ಟು ಪೌತಿ ಖಾತೆ ಆಂದೋಲನ ಅಂತ ಏನಿದೆ ಸರ್, ಯಾರಾದರೂ ಮೂಲ ಓನರ್ ತೀರ್ಕೊಂಡಾಗ ಅವರ ಒಂದು ವಾರಸುದಾರ ಇರ್ತಾರೆ ಏನಿರ್ತಾರೆ ಅವರಿಗೆ ನಾವು ಏನು ಖಾತೆ ಮಾಡಿಕೊಟ್ಟಿರ್ತೀವಿ ಅಂತ ಒಂದು ಫಲಾನುಭವಿಗಳ ಸಂಖ್ಯೆ ಒಂದು ಅರವತ್ತಾರು ಜನನ ನಾವು ಗುರುತು ಮಾಡಿದ್ದೀವಿ ಸರ್. ಅರವತ್ತಾರು ಪ್ಲಸ್ ಒನ್ ಅಂತಂದ್ರೆ ಅವರು ನೂರ ಮೂವತ್ತ್ಮೂರು ಜನ ಸರ್. ಟೋಟಲಿ ಈ ನಾಲ್ಕು ಒಂದು ಪೋಡಿ ಮುಕ್ತ ಅಭಿಯಾನ, ದರಖಾಸ್ತು ಪೋಡಿ ಮತ್ತು ಕಂದಾಯ ಗ್ರಾಮ ಪೌತಿ ಆಂದೋಲನ, ಈ ನಾಲ್ಕು ಕಾರ್ಯಕ್ರಮಗಳ ಕುರಿತು ಒಟ್ಟಾರೆ ಏಳ್ನೂರ ಐವತ್ತು ಜನ Hosadurga ತಾಲೂಕಿನಿಂದ ನಾವು ಗುರುತು ಮಾಡ್ಕೊಂಡಿದ್ದೀವಿ ಸರ್. ಏಳ್ನೂರ ಐವತ್ತು ಜನನ ನಾವು
ಸಾಗು ಸಾಗುವಳಿದಲ್ಲಿ ಇಲ್ವಾ?
ಸಾಗುವಳಿದು ಇಲ್ಲಿ ಹೇಳಿಲ್ಲ ಸರ್, ಸರ್ ಈ ನಾಲ್ಕದ್ದು ಮಾತ್ರ ಹೇಳಿದ್ದಾರೆ. ಏಳ್ನೂರ ಐವತ್ತು ಜನ ನಾವು ಇಲ್ಲಿಂದ ಕರ್ಕೊಂಡು ಹೋಗಕ್ಕೆ ಪ್ಲಾನ್ ಮಾಡ್ಕೊಂಡಿದ್ದೀವಿ ಸರ್. ಒಟ್ಟಾರೆ ಹದಿನೈದು ಬಸ್ಗಳನ್ನು ನಮಗೆ ಬೇಕು ಅಂತ ನಾವು ಬೇಡಿಕೆ ಇಟ್ಟಿದ್ದೀವಿ ಸರ್. ಅದರಂತೆ ಹದಿನೈದು ಬಸ್ಗಳನ್ನು ಒದಗಿಸ್ಕೊಡ್ಲಿಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಅವರು ಒಪ್ಪಿದ್ದಾರೆ ಸರ್. ಅದರಂತೆ ನಾವು ಹದಿನೈದು ರೂಟ್ಗಳನ್ನು ಮಾಡಿಕೊಂಡು ಸರ್, ಹದಿನೈದು ನೋಡಲ್ ಆಫೀಸರ್ಸ್ಗಳಂತೇಳಿ ನಾವು ಮಾಡ್ಕೊಂಡಿವಿ ಸರ್. ನಮ್ಮ ವಿ ಎ ಓಸ್ ಅವ್ರನ್ನ ಅವರನ್ನ ನೋಡಲ್ ಆಫೀಸರ್ ಮಾಡಿಕೊಂಡು ಅವರಾಗೆ ಕರ್ಕೊಂಡು ಬೆಳಗ್ಗೆ ಬಸ್ಸಲ್ಲಿ ಕೂಡಿಸ್ಕೊಂಡು ಪುನಃ ಅವರ ಕಾರ್ಯಕ್ರಮಕ್ಕೆ ಹಾಜರುಪಡಿಸಿ ಅವ್ರಿಗೆ ಹಕ್ಕುಪತ್ರಗಳನ್ನು ಕೊಡಿಸಿ ಪುನಃ ಮತ್ತೆ ನಮ್ಮ Hosadurga ತಾಲೂಕಿಗೆ ತಂದು ಬಿಡುವಂಥ ಜವಾಬ್ದಾರಿ ನಮ್ಮ ನೋಡಲ್ ಆಫೀಸರ್ಸ್ ಆಗಿರುತ್ತೆ ಸರ್. ಆ ಥರ ಒಂದು ಪ್ಲಾನನ್ನು ಕೂಡ ನಾವು ಮಾಡ್ಕೊಂಡಿದ್ದೀವಿ ಸರ್. ಅವತ್ತಿನ ದಿನ ಬೆಳಗ್ಗೇನು ಕಾರ್ಯಕ್ರಮದ ಟೈಮ್ ಏನಂತ ಗೊತ್ತಾಗಿಲ್ಲ ಅನ್ಸುತ್ತೆ ಸರ್. ಅವತ್ತು ಬೆಳಗ್ಗೆನೆ ನಾವು
ಎಷ್ಟು? ಟ್ವೆಂಟಿ ಎತ್ತು.
ಬೆಳಿಗ್ಗೆ ಮಾರ್ ಟೈಮಿಂಗ್ ಸರ್.
ಇಪ್ಪತ್ತೈದು ಅಂತ
ಟೈಮ್ ಟೈಮಿಂಗ್ಸ್ ಹೇಳ್ತೀವಿ ಸರ್.
ನಾವು ಒಂದು ಫ್ಲಾಗ್ ಆಫ್ ಮಾಡಿ ನಾವು ಬರ್ತೀವಿ.
ಹ್ಞೂ ಸರ್. ಈ ಥರ ಸರ್ ಒಂದು
ಯಾವ ಬಂದು ತೋರಿಸ್ಬೇಕು?
ಸರ್. ಇವಾಗ ಏನಂತಂದ್ರೆ ಈಗ ನಾವು ದರಖಾಸ್ತು ಪೋಡಿ ಫಲಾನುಭವಿಗಳಿದ್ದಾರೆ ಸರ್. ಉದಾಹರಣೆಗೆ ಈಗ ಜಾನ್ಕಲ್ಲು ಅಂತ ಒಂದು ವಿಲೇಜ್ ಇದೆ ಸರ್. ಅದರಲ್ಲಿ ಸುಮಾರು ಒಂದು ಎಂಬತ್ಮೂರು ಜನ ಒಂದೇ ವಿಲೇಜ್ ಅಲ್ಲಿ ಇದ್ದಾರೆ. ಜಾನ್ಕಲ್ ಸರ್, ಜಾನ್ಕಲ್ ಸರ್, ಮಾಡಲ್ಕೆರೆ ಹೋಬಳಿ ಜಾನ್ಕಲ್ ಸರ್.
ಅಪ್ಪನ
ಆ ಕಡೆಯಿಂದ ಹಂಗೆ ಬರುತ್ತೆ.
ಒಂದು ಒಂದು ಎಂಬತ್ಮೂರು ಜನ ಇದ್ದಾರೆ ಸರ್.
ಹತ್ತಾಗ
ಅಟ್ಲೀಸ್ಟ್ ಅಲ್ಲಿಗಾದ್ರೂ ಕೂಡ ಒಂದು ಎರಡು ಬಸ್ ಆದ್ರೂ.
ಬಸ್
ಎಸ್ ಸರ್.
ಎಂಬತ್ಮೂರು ಪ್ಲಸ್ ಎಂಬತ್ಮೂರು.
ಹಾ ಸರ್, ಫಲಾನುಭವಿ ಎಂಬತ್ಮೂರು ಜನ ಫಲಾನುಭವಿಗಳು ಪ್ಲಸ್ ಅವರ ಹಿಂದೆ ಬರೋರು.
ನೂರ ನೂರ ಅರವತ್ತಾರು ಜನ.
ಹಾ, ಅಷ್ಟು ಅಂದ್ರೆ ಆ ಬಸ್ ಅಲ್ಲಿ ಬಿಟ್ರೆ ಇದು ಒಳ್ಳೇದಂತ ನನಗೆ ಅನ್ಸುತ್ತೆ ಸರ್.
ಮೂರು ಬಸ್ ಮೂರು ಮೂರು ಬಸ್
ಇಲ್ಲಿಗೆ ಬಂದು ಮತ್ತೆ ಕರ್ಕೊಂಡು ಹೋಗಕ್ಕಾಗತ್ತೆ ಸರ್.
ಅಲ್ಲಿ ಹೇಳೋದು ನಾನು ಡಿ ಸಿ ಅವ್ರಿಗೆ ಹೇಳೋದು.
ಹೋಗ್ತಾ ಅಲ್ಲೇ ರೋಡಿಗೆ ಜಾಯ್ನ್ ಆದರೆ ಅಲ್ಲಿ ಯಾರು
ಆಮೇಲೆ ಉದಾಹರಣೆಗೆ ಪೋಡಿ ಮುಕ್ತ ಅಭಿ ಫಲಾನುಭವಿಗಳಂತ ಏನಿದ್ದಾರೆ ಸರ್, ಇದರಲ್ಲಿ ನಾಯಿಗೆರೆ ಇದೆ ಸರ್, ಶ್ರೀರಾಮ್ಪುರ ಹೋಬಳಿ ನಾಯಿಗೆರೆ. ಅಂದ್ರೆ ಇಲ್ಲಿ ಒಂದೊಂದು ವಿಲೇಜ್ ಅಲ್ಲಿ ಬಹಳಷ್ಟು ಫಲಾನುಭವಿಗಳು ಇರೋದ್ರಿಂದ ಸರ್, ನಾವು ಬಸ್ಸುಗಳನ್ನು ಅಲ್ಲೇ ಬಿಟ್ಟು ಅಲ್ಲಿಂದ ಪಿಕಪ್ ಮಾಡಿಕೊಂಡು ನಾವು ವಿಜಯನಗರ ಕರ್ಕೊಂಡು ಹೋಗ್ಬೋದು ಸರ್. ಹಾಗೆ ಈ ಕಂದಾಯ ಗ್ರಾಮದ್ದು ಕೂಡ ಅಷ್ಟೇ ಸರ್. ಈಗ ಮೂ ನಾಗನಾಯಕನ ಕಟ್ಟೆ ಅಂತ ಇದೆ ಸರ್. ಇದು ನಾಗನಾಯಕನ ಕಟ್ಟೆಯಲ್ಲಿ ಕೂಡ ಸುಮಾರು ಜನ ಇದ್ದಾರೆ ಸರ್. ಹಾಗೆ ಚಿಕ್ಕ ತೆಕ್ಕಲವಟ್ಟೆ ರಾಮದಾಸ್ ನಾಯಕ ತಾಂಡ, ಹ್ಞೂ ಸರ್.
ಆರಡಿ ತಾಂಡ
ಆಮೇಲೆ ಹೆಗ್ಗೆರೆ ಓಬಳಾಪುರ, ಆಮೇಲೆ ಬಿ ಎನ್ ತಾಂಡೆ ಬುಕ್ಸಾಗರ,
ಇವೆಲ್ಲ ಪ- ಇದು ಕಂದಾಯ ಗ್ರಾಮ,
ತಾಂಡ್ಯಗಳು ತಾಂಡ್ಯಗಳನ್ನು
ಹ್ಞೂ ಸರ್.
ಕಂದಾಯ ಗ್ರಾಮ.
ಕಂದಾಯ ಗ್ರಾಮ ಪರಿವರ್ತನೆ.
ದೊಡ್ಡಯ್ಯನಪಾಳ್ಯ ಸರ್, ಮತ್ತೋಡು ಹೋಬಳಿ, ಶೀರನಕಟ್ಟೆ ನಾಗನಾಯಕನ ತಾಂಡ, ಅಹಮದ್ ನಗರ, ಆದ್ರಿಕಟ್ಟೆ, ಇಷ್ಟು ಒಂದೊಂದು ವಿಲೇಜ್ ಅಲ್ಲಿ ಸುಮಾರು ಒಂದು ಇಪ್ಪತ್ತು ಮೂವತ್ತು ಜನ ಫಲಾನುಭವಿಗಳಿದ್ದಾರೆ ಸರ್. ಅವರನ್ನ ನಾವು ಬಸ್ಸನ್ನು ಅಲ್ಲೇ ಬಿಟ್ಟು ಕರ್ಕೊಂಡು ಹೋದ್ರೆ ಅನುಕೂಲ ಆಗುತ್ತೆ ಸರ್. ಇಲ್ಲಾಂದ್ರೆ ಅಲ್ಲಿದ್ದ ಇಲ್ಲಿ ಬರೋಟ್ಟಿಗೆ ಅವ್ರು ರೆಡಿಯಾಗಿ ಬರೋಟ್ಟಿಗೆ ಟೈಮ್ ಆಗುತ್ತೆ ಸರ್.
ಅವ್ರು ಮಾತಾಡ್ಕೊಂಡು ಹೇಳ್ರಿ ನಾವು.
ಹ್ಞೂ ಸರ್.
ಏನು ಮಾತಾಡ್ಕೊಂಡು ಮಾಡ್ಕೊಂಡು
ಎಸ್ ಸರ್. ಈ ಥರ ಒಟ್ಟು ಏಳು.
ಎಷ್ಟು ಫಲಾನುಭವಿಗಳು ಎಷ್ಟು ಜನ, ಅವ್ರ ಫ್ಯಾಮಿಲಿ ಎಷ್ಟು ಜನ, ಟೋಟಲ್ ಎಷ್ಟು ಜನ ಇಲ್ಲಿಂದ ಹೋಗ್ತಾರೆ ಲೆಕ್ಕ ಕೊಟ್ಬಿಡ್ರಿ ಅವ್ರಿಗೆ.
ಹ್ಞೂ ಸರ್. Yes sir, yes.
ನಾಲ್ಕಲ್ಲ ನಮ್ಮ ನಿಮ್ಮವು ನಾಲ್ಕು ಸಬ್ಜೆಕ್ಟು, ನಾಲ್ಕು ಸಬ್ಜೆಕ್ಟ್ಗೆ ಯಾವ ಸಬ್ಜೆಕ್ಟ್ ಎಷ್ಟೆಷ್ಟು ಜನ
ಹೌದು ಸರ್, ನಾಲ್ಕು ಸಬ್ಜೆಕ್ಟ್ ಸರ್. ಎಸ್ ಸರ್,
ಏಳ್ನೂರ ಐವತ್ತು ಜನ ಒಟ್ಟು ಅವ್ರ ಪ್ರಕಾರ.
ಇದೆ ಸರ್.
ಐವತ್ತು ಜನ ಅಂದರೆ ಹದಿನೈದು ಜನ ಎಪ್ಪತ್ತೈದು.
ಇದರಲ್ಲಿ ಎಲ್ಲ ಮಾಹಿತಿ ಕೂಡ ಇದೆ ಸರ್. ಟೋಟಲ್ ಸೆವೆನ್ ಫಿಫ್ಟಿ ಅಂದ್ರೆ ಇನ್ಕ್ಲೂಡ್ ಮುನ್ನೂರೈವತ್ತು ಮುನ್ನೂರೈವತ್ತು ಬರ್ತಾರೆ ಸರ್.
ಏಳ್ನೂರ ಐವತ್ತು ಜನ ಹದಿನೈದು ಬಸ್.
ಅವರು ಮುನ್ನೂರೈವತ್ತು ಜನ ಫಲಾನುಭವಿಗಳಾದ್ರೆ ಒಂದು ಮುನ್ನೂರೈವತ್ತು ಜನ ಅವರು ಹಿಂದೆ ಪೋಷಕರೆಲ್ಲ ಬರ್ಬೇಕು ಸರ್.
ಏನೈತಿ.
ಇಷ್ಟೇ ಸರ್ ನಮ್ದು ಇರುವಂತ. ಅದ್ರಲ್ಲೆಲ್ಲ ಲೀಸ್ಟ್ ಕೂಡ ಮಾಡ್ಕೊಂಡಿದ್ವಿ ಸರ್. ಈಗ ಅವರು ಫಲಾನುಭವಿಗಳ ಜೊತೆ ಯಾರು ಬರ್ತಾರೆ ಅನ್ನೋದು ಕೂಡ ನಾವು ಅವ್ರದ್ದು ಲೀಸ್ಟ್ ಮಾಡ್ಕೊಂಡಿದ್ವಿ ಸರ್. ಅವ್ರ ಜೊತೆಗೆ ಬರ್ತಾರೆ, ಅವ್ರ ಫೋನ್ ನಂಬರ್ ಅನ್ನ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಮಾಡ್ತಾ ಇದ್ದೀವಿ ಸರ್.
ವಿ ಎಗಳು ಸಂಪರ್ಕದಾಗಿದ್ದಾರಲ್ಲ ಎಲ್ಲರೂ
ಇದಾರೆ ಸರ್. ಅವ್ರಿಗೊಂದು ಆರ್ಡರ್ ಕೂಡ ಮಾಡಿದೀನಿ ಸರ್. ಇಷ್ಟು ಜನ ಹದಿನೈದು ಜನ ವಿ ಎಗಳಿಗೆ ನಾನು ಅವ್ರಿಗೊಂದು ಮಾ ರೂಟ್ ಮಾಡ್ತೀವಿ ಸರ್.
ಆ ವ್ಯಾಪ್ತಿ
ಎಸ್ ಸರ್. ಅವರು ಏನು ಹದಿನೈದು ಬಸ್ಗಳು ಬೇಕು ಸರ್, ಒಂದಿಷ್ಟು ರೂಟ್ ಮಾಡಿಕೊಂಡು ಆ ರೂಟಲ್ಲೇ ಅವ್ರನ್ನ ಕರ್ಕೊಂಡು ಬರುವಂತ ಜವಾಬ್ದಾರಿ ಅವ್ರಿಗೆ ಹಾಕ್ತೀವಿ ಸರ್.
ಅವ್ರ ಜೊತೆ ಇರೋರು ಸೇರಿ ಏಳ್ನೂರ ಐವತ್ತ ಐವತ್ತು ಜನ.
ಐವತ್ತು ಜನ ಸರ್.
ಇದೇ ಜಿಲ್ಲಾ ಅಧಿಕಾರಿಗಳು ಬಂದು ಮೀಟಿಂಗ್ ನಡೆಸಿ ಹೋಗಿದ್ದಾರೆ ನಿನ್ನೆ ಮೊನ್ನೆ.
ನಿನ್ನೆ ಸರ್, ನಿನ್ನೆ ಬಂದಿದ್ದು. ಇಷ್ಟು ಜನ ನಾವು ಕರ್ಕೊಂಡು ಹೋಗ್ಬೋದು
Seven fifty.
seven fifty members sir. But ಅದು ದೂರ ಆಗುತ್ತೆ ಅನ್ನೋ ಕಾರಣಕ್ಕೆ ಇನ್ನೂ ಬಹಳಷ್ಟು ಜನನ ಕರ್ಕೊಂಡು ಹೋಗ್ಬೋದು ಸರ್. ಬಟ್ ಅಲ್ಲಿ ಕಾರ್ಯಕ್ರಮದಲ್ಲಿ
ಸಾಕು, ಲಿಮಿಟ್ ಆಗಿ ಇರಲಿ. ಈಗ ಕರ್ಕೊಂಡೋಗಿ ಕರ್ಕೊಂಬರಕ್ ಆಗಲ್ಲ.
ಅಲ್ಲಿ ಅವ್ರಿಗೆ ವಿತರಣೆ ಮಾಡ್ಸೋಕ್ಕೂ ಆಗಲ್ಲ ಅಷ್ಟು ಜನರಿಗೆ.
ಎಷ್ಟು ಗಂಟೆಗೆ ಬಿಡಬೇಕು ಮತ್ತು ಯಾವ ರೂಟಲ್ಲಿ ಹೋಗ್ಬೇಕು ಅನ್ನೋದು ಕೂಡ ಒಂದು ರೂಟ್ ಮ್ಯಾಪ್ ಮಾಡ್ತೀವಿ.
ಫಸ್ಟ್ ಪಾರ್ಟಿ ಮಕ್ಕಳಿಗೆ.
ಸರಿ ಸರ್.
ಶಾಸಕರಿದ್ದಾರೆ, ನಮ್ದೇನಾದ್ರು ಸಹಕಾರ ಇದ್ರೆ ನಾವು ರೆಡಿ ಇದ್ದೀವಿ, ಸಿದ್ಧ ಇದ್ದೀವಿ.
ಯಾಕಂದ್ರೆ ಬಸ್ ಕಳಿಸ್ತಾರೆ, ಜನ ಕರ್ಕೊಂಡು ಹೋಗೋದು. ಅಧಿಕಾರಿಗಳು ರೆಡಿ ಇದ್ದಾರೆ, ಸಬ್ಜೆಕ್ಟ್ ರೆಡಿ ಐತೆ, ಮ್ಯಾಟ್ರ್ ರೆಡಿ ಐತೆ, ವಿಷಯ ರೆಡಿ ಐತೆ, ಹಕ್ಕುಪತ್ರಗಳು ರೆಡಿ ಇದಾವೆ. ಇಟ್ಕೊಳ್ಳೋದು, ಹೊರಡೋದು.
ಅವ್ರಿಗೆಲ್ಲ ಊಟ ತಿಂಡಿ ವ್ಯವಸ್ಥೆ ಸರ್ಕಾರ.